ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೈಟೆಕ್ ಸ್ಪರ್ಶ. ಉತ್ತರ ಕರ್ನಾಟಕದ ಆದಿಶಕ್ತಿ renuka yellamma ದೇವಿ ತಿರುಪತಿ ಮಾದರಿಯಲ್ಲಿ ದೇವಸ್ಥಾನ ಅಭಿವೃದ್ಧಿಗೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಬೆಳಗಾವಿ ಜಿಲ್ಲೆ ಸವದತ್ತಿಯಲ್ಲಿರುವಂಥ ಯಲ್ಲಮ್ಮ ದೇವಿ ದೇವಸ್ಥಾನ ಇನ್ನೂರ ಹದಿನೆಂಟು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಭಕ್ತರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸೋಕೆ ಸರ್ಕಾರ ಈ ಒಂದು ಪ್ಲಾನ್ ಮಾಡಿಕೊಂಡಿರೋದು. ಕೇಂದ್ರ ರಾಜ್ಯ ಸರ್ಕಾರದಿಂದ ತಲಾ ನೂರು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗ್ತಾ ಇದೆ. ಶೀಘ್ರದಲ್ಲೇ ದೇಗುಲ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ಕೂಡ ನೀಡಲಾಗುತ್ತದೆ. ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಸಾಕಷ್ಟು ಶಕ್ತಿ ಉಳ್ಳಂಥ ದೇವಸ್ಥಾನ, ಹಾಗೆಯೇ ಹೆಸರುವಾಸಿ ದೇವಸ್ಥಾನ. ಈಗ ಈ ದೇವಸ್ಥಾನದ ಅಭಿವೃದ್ಧಿಗೆ ಅಂತ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಒಂದು ಹೈಟೆಕ್ ಸ್ಪರ್ಶವನ್ನು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕದ ಆದಿಶಕ್ತಿ renuka yellamma ದೇವಿ ದೇವಸ್ಥಾನದ ಅಭಿವೃದ್ಧಿಗೆ ಅಂತ ಈಗ ಮುಂದಾಗಲಾಗ್ತಾ ಇದೆ.
ರೇಣುಕಾ ಯಲ್ಲಮ್ಮ ಸೌದತ್ತಿ ರೇಣುಕಾ ಯಲ್ಲಮ್ಮ ಗುಡ್ಡದ ಅಭಿವೃದ್ಧಿಗೋಸ್ಕರ ಈಗಾಗಲೇ ನಾನು ತಮಗೆ ಹೇಳಿದ ಹಾಗೆ ಅಲ್ಲಿ ದಾಸೋಹ ಭವನ ಹಾಗೂ ಕ್ಯೂ ಕಾಂಪ್ಲೆಕ್ಸ್ ಹಾಗೂ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಮಾಡಲಿಕ್ಕೆ ನಮಗೆ ಸರಿಸುಮಾರು ನೂರು ಕೋಟಿ ಮತ್ತು ಇನ್ನೊಂದು ಹದಿನೆಂಟು ಕೋಟಿ, ನೂರ ಹದಿನೆಂಟು ಕೋಟಿ ಸಿಕ್ಕಿತ್ತು. ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಸ್ಯಾಸ್ಕಿ ಮತ್ತು ಪ್ರಸಾದಂ ಮುಖಾಂತರ ನಮಗೆ ಸಿಕ್ಕಿ ಸಿಕ್ಕಿರೋ ಅನುದಾನ. ಈಗ ಅದರ ಜೊತೆಯಲ್ಲಿ ಸ್ಟೇಟ್ ಗೌರ್ಮೆಂಟಿಂದ ಸರಿಸುಮಾರು ನೂರು ಕೋಟಿ ರೂಪಾಯಿ ಅನುದಾನ ನಮಗೆ ಮುಜರಾಯಿ ಇಲಾಖೆಯಿಂದ ಪ್ರಾಧಿಕಾರದ ಮುಖಾಂತರ ನಮಗೆ ಸಿಕ್ಕಿದೆ. ಇದರಲ್ಲಿ ನಾವು ಇಪ್ಪತ್ತ್ನಾಲ್ಕು ಗೌರವ ಘಟಕಗಳು, ಅಂದರೆ ಶೌಚಾಲಯ ಅಂತ ಹೇಳ್ಬೋದು, ಆದರೆ ಇದರದ್ದು ಹೆಸರು ಬದಲಾವಣೆ ಗೌರವ ಘಟಕ ಅಂತ ಯಾಕೆ ಮಾಡಿದ್ದೀವಿ ಅಂದರೆ, ಅಲ್ಲಿ ಹೋದ ತಕ್ಷಣ ಬ್ರಷಿಂಗಿಂದ ಸ್ನಾನ ಮಾಡ್ಕೊಳ್ಳೋ ತನಕ ಹಾಗೂ ಡ್ರೆಸ್ಸಿಂಗ್ ಹಾಕ್ಕೊಂಡು ವಾಪಸ್ ಹೊರಗಡೆ ಬರೋ ತನಕ.
Saundatti Renuka Yellamma ಗುಡ್ಡ ಅದನ್ನು ಅಭಿವೃದ್ಧಿಪಡಿಸಬೇಕು ಅಂಥೇಳಿ ಪ್ರವಾಸೋದ್ಯಮ ಇಲಾಖೆಯವರು ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯನ್ನು, ಪ್ರವಾಸೋದ್ಯಮ ಮಂಡಳಿಯನ್ನು ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಅಂಥೇಳಿ ಪ್ರವಾಸೋದ್ಯಮ ಇಲಾಖೆಯವರು
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಅಂತ ಹೇಳಿದ್ರೆ ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವಂಥ ದೇವಸ್ಥಾನ. ಕೇವಲ ರಾಜ್ಯದ ಭಕ್ತಾದಿಗಳು ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯದಿಂದಲೂ ಕೂಡ ಇಲ್ಲಿಗೆ ಬರ್ತಾರೆ. ಅಭಿವೃದ್ಧಿ ಕಾರ್ಯ ಆಗಬೇಕು ಅನ್ನೋದು ಎಷ್ಟೋ ಭಕ್ತಾದಿಗಳ ನಿರೀಕ್ಷೆಯೂ ಹೌದು, ಆಸೆಯೂ ಕೂಡ ಹೌದು. ಈಗ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಲಾಗಿದೆ, ಆ ಥರ ಅಭಿವೃದ್ಧಿ ಆಯಿತು ಅಂತಂದರೆ ಹೇಗೆ ಅನುಕೂಲ ಆಗುತ್ತೆ ಭಕ್ತಾದಿಗಳಿಗೆ ಅಂತ?
ರೀತಿ ಉತ್ತರ ಕರ್ನಾಟಕದ ಆದಿಶಕ್ತಿ ಶ್ರೀ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಈಗ ಹೈಟೆಕ್ ಸ್ಪರ್ಶ ನೀಡೋದಕ್ಕೆ ಸರ್ಕಾರ ಮುಂದಾಗಿದೆ. ತಿರುಪತಿ ಮಾದರಿಯಲ್ಲಿ ಈಗ ಏನು ಸವದತ್ತಿ ಯಲ್ಲಮ್ಮ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ ಕೂಡ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿರ್ತಕ್ಕಂಥ ಈ ಒಂದು ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಈಗ ಸಂಪೂರ್ಣವಾಗಿ ಬ್ಲೂ ಪ್ರಿಂಟ್ ರೆಡಿ ಆಗಿರ್ತಕ್ಕಂಥದ್ದು ಮತ್ತು ಈ ಒಂದು ಅಭಿವೃದ್ಧಿ ಕಾಮಗಾರಿಗೆ ಎರಡು ನೂರ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಅಭಿವೃದ್ಧಿ ಕಾಮಗಾರಿ ನಡೆಯಲಿದೆ. ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ನೇತೃತ್ವದಲ್ಲಿ ಏನು ಈಗಾಗಲೇ ಒಂದು ಅಭಿವೃದ್ಧಿ ಕಾರ್ಯದ ನೀಲನಕ್ಷೆ ಸಿದ್ಧಪಡಿಸಲಾಗಿದೆ. ಜೊತೆಗೆ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಅತಿ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿದ್ದಾರೆ. ಯಾಕಂದ್ರೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ದೇಶ ದೇಶ ಆಗಿರ್ಬೋದು ಮತ್ತು ವಿದೇಶಗಳಿಂದ ಕೂಡ ಸಾಕಷ್ಟು ಜನ ಭಕ್ತರು ಬರ್ತಾರೆ. ಅಮಾವಾಸ್ಯೆ ಮತ್ತು ಏನು ಹುಣ್ಣಿಮೆಯ ಸಂದರ್ಭಗಳಲ್ಲಿ ಭಕ್ತರು ಲಕ್ಷಾಂತರ ಸಂಖ್ಯೆಯಲ್ಲಿ ಇರ್ತಾರೆ. ಇಂಥ ಒಂದು ದೇವಸ್ಥಾನದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಹಾಗಾಗಿ ಇಲ್ಲಿ ಬರುವಂತ ಲಕ್ಷಾಂತರ ಭಕ್ತರಿಗೆ ವಸತಿ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಏನು ಗೌ ಏನು ಅಗತ್ಯ ಇರ್ತಕ್ಕಂಥ ಶೌಚಾಲಯಗಳಾಗಿರ್ಬೋದು, ಜೊತೆಗೆ ಜಾತ್ರೆ ಸಂದರ್ಭದಲ್ಲಿ ಏನು ಪ ಪಡಿಗಲ್ ತುಂಬುವಂತ ಒಂದು ಸಂಪ್ರದಾಯ ಇದೆ, ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಉಡಿ ತುಂಬುವಂತ ಸಂಪ್ರದಾಯ ಆಗಿರ್ಬೋದು, ಕೆಲವೊಂದಿಷ್ಟು ಸಾಂಪ್ರದಾಯಿಕ ಆಚರಣೆಗಳಿವೆ. ಆ ಆಚರಣೆಗಳಿಗೆ ಬೇಕಾದಂತ ಅನುಕೂಲತೆಗಳನ್ನು ಒದಗಿಸುವಂತ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನು ರೂಪಿಸಲಾಗಿದೆ. ಜೊತೆಗೆ ಬಹು ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥ ಏನಂದ್ರೆ ಪಾರ್ಕಿಂಗ್ ಸಮಸ್ಯೆ ಆಗ್ತಾ ಇತ್ತು. ಅದರ ಆ ಒಂದು ಪಾರ್ಕಿಂಗ್ ಸಮಸ್ಯೆ ನಿವಾರಣೆಗೂ ಕೂಡ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಜೊತೆಗೆ ಏನು ಗೌರವ ಘಟಕಗಳಂತ ಹೇಳಿ ಏನು ಶೌಚಾಲಯಗಳಿಗೆ ಗೌರವ ಘಟಕಗಳು ಅಂತ ಹೇಳಿ ಆ ನಾಮಕರಣ ಮಾಡಿ ಅದನ್ನು ನಿರ್ಮಿಸೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕೇವಲ ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಅಷ್ಟೇ ಅಲ್ಲ ನೀತಿ, ಏನು ಜೋಗುಳಬಾವಿ ಸತ್ಯವನ್ನ ಏನು ಹೊಂಡ ಇದೆ, ಅದು ಕೂಡ ಒಂದು ಡೆವಲಪ್ಮೆಂಟ್ ಮಾಡುವಂತ ನಿಟ್ಟಿನಲ್ಲಿ ಕೂಡ ಒಂದು ಯೋಜನೆಯನ್ನು ಕೈಗೊಳ್ಳಲಾಗಿದೆ. ಈಗ ಸಂಪೂರ್ಣವಾಗಿ ಎರಡು ನೂರ ಹದಿನೆಂಟು ಕೋಟಿ ರೂಪಾಯಿ ಮಂಜೂರಾಗಿದೆ. ಇದರಲ್ಲಿ ರಾಜ್ಯ ಸರ್ಕಾರದಿಂದ ನೂರು ಕೋಟಿ ರೂಪಾಯಿ ವಿಶೇಷ ಅನುದಾನ ಬಂದಿದೆ. ಕೇಂದ್ರ ಸರ್ಕಾರದಿಂದ ಕೂಡ ನೂರ ಹದಿನೆಂಟು ಕೋಟಿ ರೂಪಾಯಿ ಬಂದಿರತಕ್ಕಂಥದ್ದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ಒಂದು ಅನುದಾನದಲ್ಲಿ ಒಂದು ದೇವಸ್ಥಾನ ಈಗ ಅಭಿವೃದ್ಧಿಯಾಗಿ ಈಗಾಗಲೇ ನೀಡಲು ಸಿದ್ಧವಾಗಿದೆ. ಜೊತೆಗೆ ಶೀಘ್ರದಲ್ಲೇ ಒಂದು ಅಭಿವೃದ್ಧಿ ಕಾಮಗಾರಿ ಕೂಡ ಮುಖ್ಯಮಂತ್ರಿಗಳು ಚಾಲನೆ ನೀಡುವಂತ ಸಾಧ್ಯತೆ ಇದೆ. ಈಗಾಗಲೇ ಎಚ್ ಕೆ ಪಾಟೀಲ್ ಅವರು ಸತತ ಮೂರು ಬಾರಿ ಒಂದು ಪ್ರಮುಖ ಈ ಒಂದು ದೇವಸ್ಥಾನ ಅಭಿವೃದ್ಧಿ ವಿಚಾರವಾಗಿ ಸಭೆಯನ್ನು ನಡೆಸಿರ್ತಕ್ಕಂಥದ್ದು.
ಓಕೆ,
ಎಲ್ಲ ಯೋಜನೆ ಈಗ ಅಂತಿಮ ಹಂತಕ್ಕೆ ಬಂದಿದೆ. ಇನ್ನು ಕೇವಲ ಈ ಒಂದು ಕಾಮಗಾರಿಗೆ ಚಾಲನೆ ನೀಡುವಂತ ಕಾರ್ಯ ಮಾತ್ರ ನಡೀಬೇಕಾಗಿದೆ. ನೀತಿ.
Thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.